Hubballi ನಗರದಲ್ಲಿ ಕಳೆದ 30 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಜಂಗಮ ಸಮುದಾಯದ ಪ್ರತಿಷ್ಠಿತ ಸಂಸ್ಥೆಯಾದ ಶ್ರೀ ಮಹೇಶ್ವರ ಕೋ ಆಪ್ ಕ್ರೆಡಿಟ್ ಬ್ಯಾಂಕಿನ ಪದಾಧಿಕಾರಿಗಳ ಚುನಾವಣೆ ಅತಿ ತುರುಸಿನಿಂದ ನಡೆಯಿತು. ಆಡಳಿತ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಿರಂಜನ ಹಿರೇಮಠ ಹಾಗೂ ಸಮುದಾಯದ ಮುಖಂಡರಾದ ಬಂಗಾರೇಶ್ ಹಿರೇಮಠ ನಡುವೆ ಭಾರಿ ಸ್ಪರ್ಧೆ ಏರ್ಪಟ್ಟಿತ್ತು. ಈ ಸ್ಪರ್ಧೆಯಲ್ಲಿ ಎದುರಾಳಿಗಿಂತ ಹೆಚ್ಚಿನ ಮತ ತೆಗೆದುಕೊಂಡು ನೂತನ ಚುನಾಯಿತ ಅಧ್ಯಕ್ಷರಾಗಿ ಶ್ರೀ ಬಂಗಾರೇಶ್ ಹಿರೇಮಠ ಆಯ್ಕೆಯಾದರು. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಾಂತೇಶ್ ಗಿರಿಮಠ ಹಾಗೂ ಗೌರಾದೇವಿ ಸಾಲಿಮಠ ನಡುವೆ ನಡೆದ ಸ್ಪರ್ಧೆಯಲ್ಲಿ ಶ್ರೀಮತಿ ಗೌರಾದೇವಿ ಲಿಂಗರಾಜ್ ಸಾಲಿಮಠ ಅವರು ಆಯ್ಕೆಯಾದರು. ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ಸಮುದಾಯದ ಮುಖಂಡರುಗಳಾದ ಅವಿರೋಧವಾಗಿ ವೀರಭದ್ರಯ್ಯ ಹಿರೇಹಾಳ, ಪ್ರಭು ನವಲಗುಂದಮಠ, ಡಾಕ್ಟರ್ ವಿಜಯಕುಮಾರ್ ಶಾಸ್ತ್ರಿಮಠ, ಪರಮೇಶ್ವರಯ್ಯ ಚಿಕ್ಕಮಠ, ಜಗದೀಶ್ ಅಡವಿಮಠ, ಮಹಾಂತೇಶ್ ಗಿರಿಮಠ, ಚನ್ನಯ್ಯ ಚೌಕಿಮಠ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಿರಂಜನ ಹಿರೇಮಠ, ರತ್ನ ಸಾಲಿಮಠರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಬಂಗಾರೇಶ್ ಹಿರೇಮಠ ಏನಂದ್ರು ಕೇಳ್ಕೊಂಡ್ ಬನ್ನಿ.
ಕಳೆದ 31 ವರ್ಷಗಳಿಂದ ನಿರಂತರವಾಗಿ ಸಮಾಜದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರತಕ್ಕಂಥ ಮಹೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನ ನೂತನ ಅಧ್ಯಕ್ಷನಾಗಿ ನನ್ನನ್ನು ಚುನಾಯಿತಗೊಳಿಸಿ ಅಧಿಕಾರಕ್ಕೆ ತಂದಿರತಕ್ಕಂಥ ಪ್ರತಿಯೊಂದು ಸಮಾಜದ ಮುಖಂಡರಿಗೆ ಹಾಗೂ ಸಮಾಜ ಬಾಂಧವರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನನ್ನ ಅವಧಿಯಲ್ಲಿ ಏನು ಸಮಾಜದ ಅಭಿವೃದ್ಧಿಯ ಜೊತೆ ಜೊತೆಗೆ ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗೂ ಕೂಡ ಹೆಚ್ಚಿನ ಒತ್ತನ್ನು ನೀಡುವುದರ ಮುಖಾಂತರ ಹೆಚ್ಚು ಷೇರುದಾರರನ್ನಾಗಲಿ, ಹೆಚ್ಚು ಸದಸ್ಯರನ್ನಾಗಲಿ ಮತ್ತು ಹೆಚ್ಚು ಬಡ ಜನರಿಗೆ ಸಾಲ ವಿತರಣೆಯನ್ನು ಮಾಡುವುದರ ಮುಖಾಂತರ ಬ್ಯಾಂಕಿನ ವಹಿವಾಟನ್ನು ಕೂಡ ಹೆಚ್ಚಿಸುವ ಯೋಜನೆಯನ್ನು ಹಾಕಿಕೊಂಡಿದ್ದು, ಎಲ್ಲ ನನ್ನ ನಿರ್ದೇಶಕ ಮಂಡಳಿಯ ಮಿತ್ರರ ಜೊತೆಗೆ ವಿಶ್ವಾಸದಿಂದ ಅದನ್ನು ಯಶಸ್ವಿ ಕಾರ್ಯರೂಪಕ್ಕೆ ತರುವಂಥ ಚಿಂತನೆಯನ್ನು ಇಟ್ಕೊಂಡಿದ್ದು, ಈ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಾಯ, ಸಹಕಾರ, ಮಾರ್ಗದರ್ಶನವನ್ನು ನಾನು ನಿರೀಕ್ಷಿಸುತ್ತೇನೆ. ಧನ್ಯವಾದಗಳು.
RISE OF NEWS, Hubballi.